ಪುತ್ತೂರಿನ ಕಿಲ್ಲೆ ಮೈದಾನ ರಸ್ತೆಯಲ್ಲಿರುವಂತಹ ಶ್ರೀ ಮಹಾಕಾಳಿ ದೇವಸ್ಥಾನದಲ್ಲಿ ಷಡಾಧಾರ ಹಾಗೂ ನಿಧಿಕುಂಭ ಪ್ರತಿಷ್ಠಾ ಕಾರ್ಯಕ್ರಮ ಮೇ 11ರಂದು ಬೆಳಿಗ್ಗೆ 8:20ರ ಶುಭ ಮುಹೂರ್ತದಲ್ಲಿ ನಡೆಯಲಿದೆ ಎಂದು ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಮುರಳೀಕೃಷ್ಣ ಹಂಸದಡ್ಕ ತಿಳಿಸಿದ್ದಾರೆ. ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸುಮಾರು 800 ವರ್ಷಗಳ ಇತಿಹಾಸವಿರುವ ಶ್ರೀ ದೇವಸ್ಥಾನದಲ್ಲಿ ಆರಾಧ್ಯ ದೇವಿಯಾದ ಹತ್ತೂರಿಗೆ ಸಂಬಂಧಪಟ್ಟ ಪದ್ಮಾವತಿ ಎಂಬ ಖ್ಯಾತಿಯ ಪನ್ನಗ ಕನ್ನಿಕಾದೇವಿಯನ್ನ ಪ್ರತಿಷ್ಠಾಪಿಸಿ ಆರಾಧನೆ ಮಾಡಿಕೊಂಡು ಬಂದಿದ್ರು. ಬಳಿಕದ ದಿನಗಳಲ್ಲಿ ದೇವಸ್ಥಾನ ಶಿಥಿಲಾವಸ್ಥೆಗೆ ಜಾರಿತ್ತು. ಅದಾದ ಬಳಿಕ ಸ್ಥಳೀಯ ರಾಧಾಬಾಯಿ ಮತ್ತು ಅವರ ಮಕ್ಕಳು ಕಿರೀಟ ಇಟ್ಟು ಶ್ರೀ ದೇವರನ್ನ ಆರಾಧಿಸಿಕೊಂಡು ಬರ್ತಿದ್ದಾರೆ. ಇತ್ತೀಚೆಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಂತೆ ಇದು ಶ್ರೀ ಮಹಾಕಾಳಿ ದೇವರು ಎಂದ ಕಂಡುಬಂದಿದೆ. ಜೀರ್ಣೋದ್ಧಾರದ ನಿಟ್ಟಿನಲ್ಲಿ ಇದೀಗ ಈ ಸನ್ನಿಧಾನದಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಸಮಸ್ತ ಪ್ರಾಯಶ್ಚಿತ್ತಗಳನ್ನು ಮಾಡಿ ಈ ಸ್ಥಳದ ಜೀರ್ಣೋದ್ಧಾರಕ್ಕಾಗಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಸೂಚಿಸಿದಂತೆ ಆರಂಭಿಸಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಂಗವಾಗಿ ಮೇ 10ರಂದು ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಿಂದ ನಿಧಿ ಕುಂಭ ಮೆರವಣಿಗೆ ಆರಂಭಗೊಂಡು ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಎದುರಿನಿಂದ ಸಾಗಿ ಕಿಲೆ ಮೈದಾನ ರಸ್ತೆ ಪ್ರವೇಶಿಸಿ ಶ್ರೀ ಮಹಾಕಾಳಿ ದೇವಿಯ ಸಾನ್ನಿಧ್ಯವನ್ನ ತಲುಪಲಿದೆ. ಮೇ 11ರ ಭಾನುವಾರ ಬೆಳಿಗ್ಗೆ 8:26ರ ಶುಭ ಮುಹೂರ್ತದಲ್ಲಿ ಷಡಾಧಾರ ಮತ್ತು ನಿಧಿ ಕುಂಭ ಪ್ರತಿಷ್ಠೆ ನಡೆದು ಬಳಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟದಂತೆ ಕಾಣಿಕೆ ನೀಡಬೇಕಾಗಿ ಅವರು ವಿನಂತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜೀರ್ಣೋದ್ಧಾರ ಸಮಿತಿ ಗೌರವಾಧ್ಯಕ್ಷ ಜಗನ್ನಾಥ್ ಕಾಮತ್, ಉಪಾಧ್ಯಕ್ಷರಾದ ನರೇಂದ್ರ ನಾಯಕ್, ಸುದೇಶ್ ಚಿಕ್ಕಪುತ್ತೂರು, ಖಜಾಂಚಿ ನಿತಿನ್ ಮಂಗಳ ಉಪಸ್ಥಿತರಿದ್ದರು.
ಕಂಡಿತು ಅಂತ ಹೇಳುವಂಥದ್ದು ನನಗೆ ಪ್ರಶ್ನೆಯಲ್ಲಿ ಮತ್ತು ಇತಿಹಾಸವನ್ನ ಕೆದಕಿದಾಗ, ಇತಿಹಾಸವನ್ನ ಗಮನಿಸಿದಾಗ ಬಂದಿರತಕ್ಕಂಥ ವಿಚಾರ. ಹಾಗೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಸಂದರ್ಭ ಕಂಡುಬಂದ ಪ್ರಶ್ನೆಯಲ್ಲೂ ಈ ಒಂದು ಸಾನ್ನಿಧ್ಯದ ಬಗ್ಗೆ ಚಿಂತನೆಗಳು ಕಂಡು ಬಂದಿರತಕ್ಕಂಥ ನಮಗೂ ನಮ್ಮ ಗಮನಕ್ಕೂ ಬಂತು. ಮತ್ತು ಈ ಸಾನ್ನಿಧ್ಯದ ಬಗ್ಗೆ ಚಿಂತನೆ ಮಾಡಬೇಕು, ಸಾನ್ನಿಧ್ಯದ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳುವಂಥ ಸಂದರ್ಭ ಒಳಕುಂಜದ ವೆಂಕಟರಮಣ ಭಟ್ ಜ್ಯೋತಿಷರು ಮತ್ತು ಗಣೇಶ್ ಭಟ್ ಕೇಕಣಾಜೆ ಇವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನಾ ಅಷ್ಟಮಂಗಲ ಸ್ವರ್ಣ ಪ್ರಶ್ನೆಯ ಚಿಂತನೆಯ ಪ್ರಕಾರ ಆ ಜೀರ್ಣೋದ್ಧಾರದ ಸಂದರ್ಭ ಏನೆಲ್ಲ ಅಲ್ಲಿ ಏನೆಲ್ಲ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳಾಗಬೇಕು ಅದೆಲ್ಲ ನಡೆದು ಇಡೀ ಊರಿನವರನ್ನು ಸೇರಿಸಿಕೊಂಡು ಅಲ್ಲಿ ಅನೇಕ ವರ್ಷಗಳಿಂದ ಈ ಕಾಮತ್ರ ಕುಟುಂಬದ ಹಿರಿಯರುಗಳು ಅಲ್ಲಿ ದರ್ಶನ, ದೇವಿಯ ದರ್ಶನ ಇರ್ಬೋದು, ಮಹಾಲಿಂಗೇಶ್ವರ ದೇವಸ್ಥಾನದ ಇಲ್ಲಿಯ ಜಾತ್ರೆಯ ಸಂದರ್ಭ ದೇವರ ಸವಾರಿ ಬಂದಾಗ ಅಲ್ಲಿ ದೇವರ ಭೇಟಿ ಇರ್ಬೋದು, ಈ ರೀತಿ ಅನೇಕ ಇತಿಹಾಸಗಳನ್ನ ಹೊಂದಿರತಕ್ಕಂಥ ಈ ಸಾನ್ನಿಧ್ಯ ಮತ್ತೆ ಆ ಸಾನ್ನಿಧ್ಯ ವೃದ್ಧಿ ಆಗಬೇಕು, ಸಾನ್ನಿಧ್ಯವನ್ನು ನಾವು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಆ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾಗಿ ಜಗನ್ನಾಥ ಕಾಮತರು, ಅಂದರೆ ಅದು ಕುಟುಂಬದವರು ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ಈಗ ಆ ರಾಜರ ವಂಶದ ನಂತರ ಈ ಇವರ ಕುಟುಂಬದವರು ಆರಾಧನೆ ಹಿರಿಯರು, ಇವರ ಕುಟುಂಬದ ಹಿರಿಯರು ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ಸಾನ್ನಿಧ್ಯದಲ್ಲಿ ಅವರ ಗೌರವಾಧ್ಯಕ್ಷತೆಯಲ್ಲಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಇದರ ಕಾರ್ಯಾಧ್ಯಕ್ಷರಾಗಿ ಬಾಮಿ ಜಗನ್ನಾಥ್ ಶೆಣೈಯವರು, ಬಾಮಿ ಜಗದೀಶ್ ಶೆಣೈಯವರು, ಹಾಗೆ ಅಧ್ಯಕ್ಷನಾಗಿ ನಾನು ಮುರಳೀಕೃಷ್ಣ ಸಂದರ್ಭ, ಹಾಗೆ ಟ್ರೆಜರರ್ ಖಜಾಂಚಿಯಾಗಿ ನಿತಿನ್ ಕುಮಾರ್, ಹಾಗೆ ಉಪಾಧ್ಯಕ್ಷರುಗಳಾಗಿ ಶಶಿಧರ್ ನಾಯಕ್ ಯಾನೆ ಮಣಿಕಂಠ, ಹಾಗೆ ನಾಗೇಂದ್ರ ಬಾಳಿಗ, ಸುದೇಶ್ ಚಿಕ್ಕಪುತ್ತೂರು ಅವರು, ಹಾಗೆ ಸುಧೀರ್ ಶೆಣೈ ಅವರು ಮತ್ತು ನಿತಿನ್ ಶೆಣೈ ಅವರು, ಹಾಗೆ ಜಾಯಿಂಟ್ ಸೆಕ್ರೆಟರಿಯಾಗಿ ಸಂಪತ್ ಕುಮಾರ್ ಅವರು, ಶ್ರೀಧರ್ ತೆಂಕಿಲ, ನರೇಂದ್ರ ನಾಯಕ್ ಮತ್ತು ಅಭಿಷೇಕ್ ಗೌಡ, ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿ ಮಹಾಲಿಂಗೇಶ್ವರ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ರಾಮಚಂದ್ರ ಕಾಮತ್ ಅವರು ಮತ್ತು ಅನೇಕ ಸದಸ್ಯರುಗಳನ್ನು ಒಳಗೊಂಡಂಥ ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿದರು. ಆ ಪ್ರಯುಕ್ತ ನಾಡ್ದು 10ನೇ ತಾರೀಕಿಗೆ ಈಗಾಗಲೇ ಒಂದು ಗುಡಿಯ ನಿರ್ಮಾಣದ ಕಾಮಗಾರಿ ಆರಂಭ ಆಗಿದೆ. ಅದರ ಭೂಮಿ ಪೂಜೆ ನಡೆದು 10-11ಕ್ಕೆ ಈ ಗುಡಿಯ ದೇವಿಯ ಗುಡಿಯ ಷಡಾಧಾರ ಪ್ರತಿಷ್ಠೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಪ್ರಯುಕ್ತ 10ನೇ ತಾರೀಕಿಗೆ 9 ಗಂಟೆಗೆ ಸರಿಯಾಗಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯಿಂದ ದೇವರ ಹತ್ರ ಪ್ರಾರ್ಥನೆಯನ್ನು ಸೀಮಾಧಿಪತಿಯಾಗಿರ್ತಕ್ಕಂಥ ಮಹಾಲಿಂಗೇಶ್ವರನ ಬಳಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ವೆಂಕಟರಮಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಬಳಿ ಬಂದು ಅಲ್ಲಿಂದ ಕೋರ್ಟ್ ರಸ್ತೆಯಾಗಿ ಈ ನಿಧಿಕುಂಭದ ಮೆರವಣಿಗೆ ನಡೀಲಿಕ್ಕೆ ಇದೆ. ನಾವೆಲ್ಲ ಈ ಪರಿಸರದ ಸುತ್ತಮುತ್ತಲಿನ ಎಲ್ಲರ ಹತ್ರ ವಿನಂತಿ ಮಾಡಲಿಕ್ಕೆ ಈ ಸಂದರ್ಭ ಬಂದಿರತಕ್ಕಂಥದ್ದು. ನಾಡ್ದು ನಡೆಯುವಂಥ ಈ ನಿಧಿಕುಂಭದ ಕಾರ್ಯಕ್ರಮಕ್ಕೆ ಆ ಮೆರವಣಿಗೆ ಕಾರ್ಯಕ್ರಮದಲ್ಲಿ ವಿವಿಧ ಕುಣಿತ ಭಜನೆ ಇರ್ಬೋದು, ವಾದ್ಯ ಇರ್ಬೋದು, ಇದರ ಜೊತೆ ಆ ಮೆರವಣಿಗೆ ನಡೀಲಿಕ್ಕಿದೆ. ಆ ಸಂದರ್ಭ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ವೆಂಕಟರಮಣ ದೇವಸ್ಥಾನ ಕೋರ್ಟ್ ರಸ್ತೆಯಾಗಿ ಬರುವಂಥ ಸಂದರ್ಭ ತಾವೆಲ್ಲರೂ ತಮ್ಮ ಪರಿಸರದ ಈ ಸಾನ್ನಿಧ್ಯಕ್ಕೋಸ್ಕರ ತಮ್ಮಲ್ಲಿರ್ತಕ್ಕಂಥ ಸುವಸ್ತುಗಳಾಗಿರ್ತಕ್ಕಂಥ ಚಿನ್ನ, ಬೆಳ್ಳಿ, ನಾಣ್ಯ, ಮುಷ್ಟಿ ಕಾಣಿಕೆ, ನವರತ್ನ, ತಾಮ್ರದ ನಾಣ್ಯಗಳನ್ನು ಈ ನಿಧಿಕುಂಭಕ್ಕೆ ಸಮರ್ಪಣೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆ ವಾಹನದಲ್ಲಿ ನಿಧಿಕುಂಭದ ವ್ಯವಸ್ಥೆಯನ್ನು ಮಾಡ್ತೇವೆ. ಆ ನಿಧಿಕುಂಭ ವಾಹನದಲ್ಲಿರ್ತಕ್ಕಂಥ ನಿಧಿಕುಂಭಕ್ಕೆ ಮೆರವಣಿಗೆಯನ್ನು ಬರುವಂಥ ಸಂದರ್ಭ ತಾವೆಲ್ಲರೂ ತಮ್ಮ ತಮ್ಮ ಭಕ್ತಿಯಾನುಸಾರವಾಗಿರ್ತಕ್ಕಂಥ ಕಾಣಿಕೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮತ್ತು ಆ ಮೆರವಣಿಗೆ 9 ಗಂಟೆಯಿಂದ 10 ಗಂಟೆ ತನಕ ಈ ಕೋರ್ಟ್ ಇಲ್ಲಿ ನಡೀಲಿಕ್ಕಿದೆ. ಅದಕ್ಕೆ ಎಲ್ಲರೂ ಭಗವದ್ಭಕ್ತರು ಭಾಗವಹಿಸಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮುಂದುವರಿದ ಭಾಗವಾಗಿ 11ನೇ ತಾರೀಕಿಗೆ ಸುಮಾರು 8:26 ಸರಿಯಾಗಿ ಷಡಾಧಾರ ದೇವಿಯ ಗುಡಿಯ ಷಡಾಧಾರ ಪ್ರತಿಷ್ಠೆ ನಡೀಲಿಕ್ಕಿದೆ. ಅಂದರೆ ಭಾನುವಾರ 11ನೇ ತಾರೀಕು ಭಾನುವಾರ ಷಡಾಧಾರ ಪ್ರತಿಷ್ಠೆ ನಡೀಲಿಕ್ಕಿದೆ. ಇದು ನಮ್ಮ ಸೀಮಾಧಿಪತಿಯಾಗಿರ್ತಕ್ಕಂಥ ಮಹಾಲಿಂಗೇಶ್ವರ ದೇವರ ಕ್ಷೇತ್ರದ ತಂತ್ರಿಗಳಾಗಿರ್ತಕ್ಕಂಥ ಬ್ರಹ್ಮಶ್ರೀ ಕುಂಟಾರ್ ರವೀಶ್ ತಂತ್ರಿಯವರ ನೇತೃತ್ವದಲ್ಲಿ, ವೇದಮೂರ್ತಿ ಬನ್ನಂಜೆ ರಾಮದಾಸ್ ಭಟ್ ಅವರ ಪೌರೋಹಿತ್ಯದಲ್ಲಿ ಈ ಷಡಾಧಾರ ಪ್ರತಿಷ್ಠೆಯ ಧಾರ್ಮಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸುತ್ತಮುತ್ತಲಿನ ಭಗವದ್ಭಕ್ತರು ಬರಬೇಕು. ಮತ್ತು ಇದು ಮಹಾಕಾಳಿಯ ಕ್ಷೇತ್ರ, ಪ್ರಶ್ನಾ ಚಿಂತನೆ ಕಂಡು ಬಂದ ರೀತಿಯಲ್ಲಿ ಮಹಾಕಾಳಿಯ ಕ್ಷೇತ್ರಕ್ಕೆ ಮುಷ್ಟಿ ಗಾತ್ರದ ಆ ಕಾಳಿಯ ಸ್ವರೂಪಿಯಾಗಿರ್ತಕ್ಕಂಥ ಮೂರ್ತಿಯನ್ನ ಪ್ರತಿಷ್ಠೆ ಮಾಡುವಂತ ಒಂದು ಸಂಕಲ್ಪವನ್ನು ಮಾಡಿದೆ. ಆ ಪ್ರಕಾರ ಆ ಮಹಾಕಾಳಿಯ ಕ್ಷೇತ್ರಕ್ಕೆ ನಾಡ್ದು 10 ಮತ್ತು 11ನೇ ತಾರೀಕಿನ ಈ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಎಲ್ಲ ಭಗವದ್ಭಕ್ತರು ಸಹಕಾರವನ್ನು ಮಾಡಬೇಕು ಮತ್ತು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆ ತಾಯಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ, ತಮ್ಮೆಲ್ಲರ ಸಹಕಾರ, ಮಾಧ್ಯಮ ಬಂಧುಗಳ ಸಹಕಾರ, ಯಾಕಂತ ಕೇಳಿದ್ರೆ ಒಂದು ಅನೇಕ ವರ್ಷಗಳ ಒಂದು ಮುಚ್ಚಿ ಹೋಗಿರ್ತಕ್ಕಂಥ ಸಾನ್ನಿಧ್ಯವನ್ನು ಮತ್ತೆ ಎಬ್ಬಿಸುವ, ಅಂದ್ರೆ ಈಗ ದಿವಸಕ್ಕೊಮ್ಮೆ ಪೂಜೆ ಸಾಂಕೇತಿಕವಾಗಿ ನಡೀತಾ ಇದೆ, ಆದರೂ ಅದನ್ನು ಮತ್ತೆ ಜೀವನ ಮಾಡುವಂತ, ಜೀರ್ಣೋದ್ಧಾರ ಮಾಡುವಂತ ಒಂದು ಕೆಲಸಕ್ಕೆ ಎಲ್ಲರೂ ಸಹಕಾರವನ್ನು ಮಾಡಬೇಕು ಅಂತ ಹೇಳುವಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್. ಒಂದು ಅಲ್ಲ ಈಗ ಇದರ ಅಲ್ಲ ಒಂದು ಕಿರೀಟದ ಸಂಕಲ್ಪವನ್ನು ಇಟ್ಟುಕೊಂಡು ಅದಕ್ಕೆ ಆರಾಧನೆಯನ್ನು ಮಾಡಿಕೊಂಡು ಅನೇಕ ವರ್ಷಗಳಿಂದ ಇವರು ಬರ್ತಾ ಇದ್ದಾರೆ. ಇವರ ಹಿರಿಯರು, ಇವರ ಅಜ್ಜ ಅಂದ್ರೆ ಅವರ ಹೆಸರು ರಾಧಾಬಾಯಿ ಅವರು ಆರಾಧನೆ ಮಾಡಿಕೊಂಡು ಬಂದದ್ದು, ಮತ್ತೆ ಅವರ ಮಕ್ಕಳು ರಾಧಾಬಾಯಿ ಮತ್ತೆ ಅವರ ಮಕ್ಕಳು ಇದನ್ನ ಇವರ ಕುಟುಂಬ ಅಲ್ಲಿಂದ ಆರಂಭ ಆಗಿರ್ತದೆ.
ಅಜ್ಜಿ ರಾಧಾಬಾಯಿ.
ರಾಧಾಬಾಯಿ ಮತ್ತೆ ಮಕ್ಕಳು ಅವರು ಆರಾಧನೆ ಮಾಡಿಕೊಂಡು ಯಾವ್ದು ಅಜೀರ್ಣ ಆಗಿರ್ತಕ್ಕಂಥ ಸಾನ್ನಿಧ್ಯವನ್ನ ರಾಧಾಬಾಯಿ ಮತ್ತೆ ಮಕ್ಕಳು ಅವರದನ್ನ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಅದು ನಾನು ಹೇಳಿದ ಎಲ್ಲಿಂದ ಬಂದಿದೆ, ಏನು ಬಂದಿದೆ ಅಂತ ಕೇಳಿದ್ರೆ ಬಂಗಾರಸರ ಕಾಲದಿಂದ ಬಂದಿರತಕ್ಕಂಥದ್ದು, ಮತ್ತೆ ಅದನ್ನ ಮನೆ ಒಳಗಡೆ ಇರ್ತಕ್ಕಂಥದ್ದು. ಅದ್ರ ನಂತರ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ರಾಧಾಬಾಯಿ ನಮ್ಮ ಮತ್ತು ಇತಿಹಾಸ ಮತ್ತೆ
ಈಗ ಆರಾಧನೆ ಇದು ನಿಂತಿಲ್ಲ, ಅದು ನಡೀತಾನೆ ಬರ್ತಾ ಇದೆ.
ಇವತ್ತಿಗೂ ನಡೀತಾ ಇದೆ. ಇವತ್ತಿಗೂ ಆರಾಧನೆ ಕಿರೀಟದ ಸಂಕಲ್ಪವನ್ನು ಇಟ್ಟುಕೊಂಡು, ಯಾವುದೇ ಮೂರ್ತಿಗಳು ಯಾವುದೇ ಇದಿಲ್ಲ, ದರ್ಪಣಗಳು ಯಾವುದಿಲ್ಲ, ಕಿರೀಟದ ಸಂಕಲ್ಪದಲ್ಲಿ ಕಿರೀಟವನ್ನು ಇಟ್ಟುಕೊಂಡು ಅದರಲ್ಲಿ ದೇವಿಯ ಸಂಕಲ್ಪದಲ್ಲಿ ಆರಾಧನೆ ಮಾಡ್ಕೊಂಡು ಬಂದಿಲ್ಲ.